ಬಿಜೆಪಿ ಸೇರ್ಪಡೆ ಆಗ್ತೀನಿ ಅಂತ ಹೇಳಿ ಡಿಸಿಷನ್ ಮಾಡಿದ್ದಾರೆ ಸರ್. ಅಂದ್ರೆ ಈ ಚುನಾವಣಾ ಕಣದಿಂದ ಹಿಂದೆ ಸರಿತೀನಿ, ಈ ಸಲ ಸ್ಪರ್ಧೆ ಮಾಡಲ್ಲ ಅಂತೇಳಿ ಏನ್ ಪ್ರತಿಕ್ರಿಯೆ ಸರ್ ನಿಮ್ದು?
ಈಗ ಸುಮಲತಾ ಅವರ ನಿರ್ಧಾರ ಏನಿದೆ, ಅವರ ನಿರ್ಧಾರಕ್ಕೆ ನಮ್ಮ ಸ್ವಾಗತ ಇದೆ. BJPಯ ಪಕ್ಷದ ಜೊತೆ ಅವರು ಮೊದಲಿಂದಲೂ ಅವರ ಒಂದು ಅನ್ಯೋನ್ಯತೆ ಬಾಂಧವ್ಯಗಳನ್ನು ಇಟ್ಕೊಂಡಿದ್ರು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥದ್ದು ದೇಶದ ಜನತೆಯಲ್ಲಿ ಇಡೀ ಯಾವುದೇ ಭಾಗಕ್ಕೆ ಹೋದರೂ ಆ ಒಂದು ವಾತಾವರಣ ಏನಿದೆ, ಆ ನಿಟ್ಟಿನಲ್ಲಿ ಅವರು BJPಗೆ ಅಧಿಕೃತವಾಗಿ ಸೇರ್ತಕ್ಕಂಥ ದಿನವನ್ನು ಪ್ರಕಟ ಮಾಡ್ತೀವಿ ಅಂತ ಏನು ಹೇಳಿದ್ದಾರೆ, ಅದಕ್ಕೆ ನಾನು ಸ್ವಾಗತ ಇದೆ.
ಸರ್, ಆದರೆ ತಾವು ಮೊನ್ನೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಮಾತುಕತೆ ಮಾಡಿದ್ರು, ಅಂದ್ರೆ ಸಹಕಾರ ಕೇಳಿ ಯಾರೇನಂತ ಮಾತು ಹೇಳ್ತಾರೆ.
ಪ್ರಚಾರಕ್ಕೆ ಕರೆದಿಲ್ಲ
ನಾನು ಸಹಕಾರ ಕೇಳಿದ್ದೇನೆ. ಸಹಕಾರವನ್ನು ಅವರು BJP ಪಕ್ಷಕ್ಕೆ ಸೇರ್ತಕ್ಕಂಥ ಒಂದು ತೀರ್ಮಾನ ಮಾಡಿದ ಮೇಲೆ ಅವ್ರು BJPಗೆ ಬೆಂಬಲ ಕೊಡ್ತಕ್ಕಂಥದ್ದು ನನಗೂ ಬೆಂಬಲ ಕೊಡ್ತಕ್ಕಂಥದ್ದೇ ಅಲ್ವೇ? ಅದರಿಂದ ಇದರಲ್ಲಿ ಯಾವ ಮತ್ತೆ ಇನ್ನೂ ನಿಮಗೆ ಸಂಶಯ ಇವೆ?
ಅಲ್ಲ, ಅಂದ್ರೆ ಪ್ರಚಾರ ಕರೆದಿಲ್ಲ ಅನ್ನುವಂಥದ್ದು ಸರ್.
ಇಲ್ಲ, ಅವ್ರು ಇವತ್ತು ತೀರ್ಮಾನ ಮಾಡಿದ್ದಾರೆ.
ಹಾಂ ಸರ್.
ಇವತ್ತು ತೀರ್ಮಾನ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದಕ್ಕೂ ಸಹ ಪ್ರಚಾರಕ್ಕೂ ಸಹ ಕರೀತಕ್ಕಂಥದ್ದು ನಾವು ಸಮೇತ.
ಸರ್, ನಾಳೆ ನಾಮಿನೇಷನ್ಗೆ ಯಾವ ರೀತಿ?